ಈ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಸಂಕ್ರಾಂತಿ ಹಬ್ಬವು ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ಪ್ರತಿ ವರ್ಷ ಜನವರಿ 14 ಅಥವಾ 15ರಂದು ಆಚರಿಸಲಾಗುತ್ತದೆ. ಸಂಕ್ರಾಂತಿ ಎಂಬುದು ಸಂಕ್ರಮಣ ಎಂಬ ಸಂಸ್ಕೃತ ಪದದಿಂದ ರೂಪುಗೊಂಡಿದೆ. ಅದರ ಅರ್ಥ ಒಂದರಿಂದ ಇನ್ನೊಂದಕ್ಕೆ ಸಾಗುವಿಕೆ. ಈ ದಿನ ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಇದನ್ನು ಮಕರ ಸಂಕ್ರಾಂತಿ ಎಂದು ಕರೆಯುತ್ತಾರೆ. ಹಬ್ಬದ ಮಹತ್ವ. ಸಂಕ್ರಾಂತಿಯು ಹವಾಮಾನ ಬದಲಾವಣೆಯ ಸಂಕೇತವಾಗಿದೆ. ಈ ದಿನದಿಂದ ಮುಂಗಾರು ಹಂಗಾಮು ಕೊನೆಗೊಳ್ಳುತ್ತದೆ, ಶೀತಕಾಲದ ತೀವ್ರತೆ ಕಡಿಮೆಯಾಗುತ್ತದೆ, ಪ್ರಕೃತಿಯ ಶ್ರೇಷ್ಠತೆಯನ್ನು ಆರಾಧಿಸುವ ಸಮಯ. ಸಂಕ್ರಾಂತಿಯು ಒಳ್ಳೆಯ ಬೆಳೆ ಮತ್ತು ಶ್ರೇಯೋಭಿವೃದ್ಧಿಗೆ ಕೃತಜ್ಞತೆ ಸಲ್ಲಿಸುವ ಹಬ್ಬವಾಗಿದೆ. ಕರ್ನಾಟಕದಲ್ಲಿ ಸಂಕ್ರಾಂತಿಯನ್ನು ವಿಶೇಷವಾಗಿ ಸಿಹಿ ಮತ್ತು ಸ್ನೇಹದ ಹಬ್ಬವಾಗಿ ಕಾಣಲಾಗುತ್ತದೆ. ಈ ದಿನದ ವಿಶೇಷ ತಿನಿಸು ಎಳ್ಳು ಬೆಲ್ಲ ನೀಡುವ ಸಂಪ್ರದಾಯವಿದೆ. ಎಳ್ಳು ಬೆಲ್ಲ ತಿನ್ನು, ಒಳ್ಳೆ ಮಾತು ಆಡು ಎಂಬ ಮಾತು ಈ ಹಬ್ಬದ ಆಶಯವನ್ನು ಪ್ರತಿಬಿಂಬಿಸುತ್ತದೆ. ಕುಟುಂಬ ಸದಸ್ಯರು, ಸ್ನೇಹಿತರು ಎಳ್ಳು ಬೆಲ್ಲ ಶುಭಾಶಯಗಳನ್ನು ಹಂಚುವ ಮೂಲಕ ಪ್ರೀತಿ ಮತ್ತು ಸ್ನೇಹವನ್ನು ವೃದ್ಧಿಸುತ್ತಾ ಪ್ರೀತಿಯಿಂದ ಇರುತ್ತಾರೆ. ವಿಶಿಷ್ಟ ಅಂಶಗಳು. ಹೊಸ ಬೆಳೆಕಾಲ. ಸಂಕ್ರಾಂತಿ ರೈತರಿಗೆ ಅತ್ಯಂತ ಮುಖ್ಯವಾದ ಹಬ್ಬ. ಇದು ಬೆಳೆ ನವೀನತೆಯ ಸಡಗರವನ್ನು ಸೂಚಿಸುತ್ತದೆ. ಸಂಕ್ರಾಂತಿಯ ಪಾಠಗಳು. ಸಂಕ್ರಾಂತಿ ಹಬ್ಬವು ನೈಸರ್ಗಿಕ ಸಂಪತ್ತು, ಸಾಂಸ್ಕೃತಿಕ ಆಚರಣೆಗಳು ಮತ್ತು ಜೀವನದ ಶ್ರೇಷ್ಠತೆಯ ಪಾಠವನ್ನು ಕಲಿಸುತ್ತದೆ. ಸಮಸ್ಯೆಗಳನ್ನು ಜಯಿಸುವ ಶಕ್ತಿ, ಸೂರ್ಯನ ಗತಿಯಲ್ಲಿ ಬದಲಾವಣೆ ನಮ್ಮ ಜೀವನದಲ್ಲಿಯೂ ಹೊಸ ಪ್ರಾರಂಭವನ್ನು ಸೂಚಿಸುತ್ತದೆ. ಸಹಜೀವನ, ಪ್ರೀತಿ, ಸ್ನೇಹ ಮತ್ತು ಹರ್ಷದ ಹಬ್ಬವಾಗಿ ಸಂಕ್ರಾಂತಿ ಬಾಂಧವ್ಯಗಳ ಮಹತ್ವವನ್ನು ಉಲ್ಲೇಖಿಸುತ್ತದೆ. ಪ್ರಕೃತಿಯ ಕೃತಜ್ಞತೆ. ಈ ಹಬ್ಬವು ಪ್ರಕೃತಿಯ ಶ್ರೇಷ್ಠತೆಯನ್ನು ಮತ್ತು ನಮ್ಮ ಜೀವನಕ್ಕೆ ಅವಳ ಕೊಡುಗೆಯನ್ನು ಸ್ಮರಿಸುತ್ತದೆ.